ಶಾಲೆಗೆ ರಜೆ ಇತ್ತು ಅಂದ್ರೆ ಸಾಕು, ಮೊಬೈಲ್, ಟಿವಿ, ರೀಲ್ಸ್ ಅನ್ನೋ ಈ ಕಾಲದಲ್ಲಿ ಇಂಥ ಮಕ್ಕಳು ಇದ್ದಾರಾ ಅಂತ ಹುಬ್ಬೇರಿಸುವಂತೆ ಈ ಮಕ್ಕಳು ರಾಜಕಾರಣಿಗಳು, ಪ್ರತಿನಿಧಿಗಳು ಮಾಡಬೇಕಾದ ಕೆಲಸವನ್ನ ಮಾಡಿ ಆದರ್ಶವಾಗಿದ್ದಾರೆ. HUBBALLI ಯ ಶಾಲೆಯ ಮಕ್ಕಳು ರಜಾ ದಿನಗಳನ್ನ ಸಾಮಾಜಿಕ ಸೇವೆಗೆ ಮೀಸಲಿಟ್ಟಿದ್ದು, ತಮ್ಮ ಸ್ವಂತ ಹಣದಲ್ಲಿ ರಸ್ತೆ ದುರಸ್ತಿ ಕಾರ್ಯ ಮಾಡಿ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದಾರೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳು ತಮ್ಮ ಪೋಷಕರು ಕೊಟ್ಟ ಪಾಕೆಟ್ ಮನಿಯನ್ನ ಉಳಿಸಿ ತಾವೇ ಸಿಮೆಂಟ್, ಮರಳು, ಜಲ್ಲಿಕಲ್ಲು ಖರೀದಿಸಿ ಗುಂಡಿ ಬಿದ್ದ ಹಾಳಾದ ರಸ್ತೆ, ಚರಂಡಿ ಸರಿಪಡಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಗರದ ಅರುಣ್ ಕಾಲೋನಿಯಲ್ಲಿ ಹಾಳಾಗಿರುವ ಪೇಪರ್ ಬ್ಲಾಕ್ಗಳನ್ನು ಎತ್ತಿಟ್ಟು ಆ ಸ್ಥಳವನ್ನ ಸ್ವಚ್ಛಗೊಳಿಸಿ ನಂತರ ಪೇಪರ್ಗಳನ್ನು ಸರಿಯಾಗಿ ಜೋಡಿಸಿ ಅದಕ್ಕೆ ಸಿಮೆಂಟ್ ಹಾಕಿದ್ದಾರೆ. ಈ ಮೂಲಕ ರಸ್ತೆಯಲ್ಲಿ ಹಾದು ಹೋಗುವಾಗ ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಅನುಕೂಲ ಮಾಡುತ್ತಿದ್ದಾರೆ. ಇದನ್ನ ನೋಡಿದಾಗ ಬಾಲಕಾರ್ಮಿಕರಿಂದ ಕೆಲಸ ಮಾಡಿಸುತ್ತಿದ್ದಾರಾ ಎಂಬ ಅನುಮಾನ ಹುಟ್ಟಿತ್ತು. ದುರಸ್ತಿ ಕಾರ್ಯ ಪೂರ್ಣಗೊಂಡ ನಂತರವಷ್ಟೇ ಅವರೆಲ್ಲ ಶಾಲಾ ಮಕ್ಕಳು ಎಂದು ತಿಳಿದು ಅಚ್ಚರಿಪಟ್ಟಿದ್ದಾರೆ. ಕಳೆದ ಐದಾರು ತಿಂಗಳಿನಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ.